ಇದರಿಂದ ತಮ್ಗೆ ಅನುಕೂಲ ಆಗೋದು ಇಷ್ಟೇ. ಈಗ ತಾವೆಲ್ಲರೂ ಕೂಡ ಕಾಡಂಚಿನ ಪ್ರದೇಶದಲ್ಲಿ ಇರೋಂಥವ್ರು, ದಿನನಿತ್ಯ ಮಾನವ ಪ್ರಾಣಿ ಸಂಘರ್ಷ ಇಲ್ಲಿ ಆಗಂಥದ್ದು. ಇಲ್ಲಿನ ರೈತರು ಪಡುವಂತ ಕಷ್ಟನೇ ಬೇರೆ, ನಮ್ಮಲ್ಲಿ ಪಡುವಂತ ರೈತರು ಪಡುವ ಕಷ್ಟನೇ ಬೇರೆ. ಅದರಿಂದ ನೀವು ಕೇಳೋದೇನು, ನಮ್ಮಲ್ಲಿ ಬಹು ಮುಖ್ಯವಾಗಿ ಕರೆಂಟ್ ಅನ್ನ ನೀವು ಡೇ ಟೈಮ್ ನಮಗೆ ಕೊಡಿ, ದಿನದ ಸಮಯದಲ್ಲಿ ನಮಗೆ ಕರೆಂಟ್ ಅನ್ನ ಕೊಡಿ ಅನ್ನೋದನ್ನ ತಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತಿನ ದಿವಸ ಸೋಲಾರ್ ಪ್ಲಾಂಟ್ ಇಂದ ಅನುಕೂಲ ಆಗ್ಲಿದೆ. ಅಲ್ಲಿ ಉತ್ಪಾದನೆ ಆಗಿರುವಂತ ಕರೆಂಟ್ ಹೆಚ್ಚಾಗಿರೋದ್ರಿಂದ ಚಂದ್ರವಾಡಿ ನಮ್ಮ ಸಬ್ಸ್ಟೇಷನ್ ಬರ್ತದೆ. ಅದರಿಂದ ತಮಗೆ ಡೇ ಟೈಮೇ ಕರೆಂಟ್ ಕೊಡುವಂತ ವ್ಯವಸ್ಥೆ ಕೂಡ ಅತಿ ಶೀಘ್ರದಲ್ಲಿ ಆಗ್ತಿದೆ. ಈಗ ತಾವೆಲ್ಲರೂ ಕೂಡ ನೋಡ್ತಿದ್ದೀರಾ ಯಾವ ರೀತಿ ನಮ್ಮ ಮಾನವ ಮತ್ತೆ ಪ್ರಾಣಿ ಸಂಘರ್ಷ ನಮ್ಮಲ್ಲಿ ಕೋಟೆನಲ್ಲಿ ಯಾವ ತರ ಆಗ್ತಿದೆ ಅನ್ನೋದ್ರ ಬಗ್ಗೆ ವ್ಯಾಪಕವಾಗಿ ತಾವೆಲ್ಲರೂ ಕೂಡ ನೋಡ್ತಿದ್ದೀರಾ. ನಾನು ಒಂದ್ ಮಾತು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಕಂಟ್ರೋಲ್ ರೂಮ್ ಕೂಡ ನಾವು ನಮ್ಮ ತಾಲೂಕು ಆಫೀಸ್ನಲ್ಲಿ ಮಾಡಿದ್ದೀವಿ, ಕಂಟ್ರೋಲ್ ರೂಮ್ ಕೂಡ ಸೆಟಪ್ ಮಾಡಿದ್ದೀವಿ. ನೀವು ನೇರವಾಗಿ ಕಂಟ್ರೋಲ್ ರೂಮ್ ಕೂಡ ಇನ್ಫಾರ್ಮ್ ಮಾಡ್ಬೋದು. ನಿಮ್ಮಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ನೇರವಾಗಿ ಕಂಟ್ರೋಲ್ ರೂಮ್ ಕೂಡ ತಾವು ಇನ್ಫಾರ್ಮ್ ಮಾಡ್ಬೋದು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗ್ರೌಂಡ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಂದ ಮತ್ತೆ ಏನಾದ್ರು ಸಮಸ್ಯೆ ಇದ್ರೆ ನನಗೆ ತಾವು ನೇರವಾಗಿ ಹೇಳ್ಬೋದು. ಆದ್ರೆ ಒಂದು ವಿಚಾರ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನು ಅಂತಂದ್ರೆ, ಸಾಕಷ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಹರಿದಾಡ್ತದೆ, ಹುಲಿ ಬಂತು, ಚಿರತೆ ಬಂತು ಅನ್ನೋ ಫೋಟೋಗಳು ಸಾಕಷ್ಟು ಹರಿದಾಡ್ತದೆ. ದಯಮಾಡಿ ವಿಚಾರ ಮಾಡಿ ಶೇರ್ ಮಾಡಿ. ಅದು ನಿಜನೋ ಸುಳ್ಳು ಅನ್ನೋದನ್ನ ಫಸ್ಟ್ ವಿಚಾರ ಮಾಡಿ ಶೇರ್ ಮಾಡಿ. ಯಾಕಂದ್ರೆ ನಾನು ಸಾಕಷ್ಟು ನೋಡಿದೆ, ಒಂದು 3-4 ದಿನದಿಂದ ಸಾಕಷ್ಟು ನೋಡಿದೆ, AI generated ಸಾಕಷ್ಟು ಫೋಟೋಸ್ ಓಡ್ತು. ಅದೆಲ್ಲ ಎಡಿಯಾದಲ್ಲೂ ಒಂದು ಹಾಕ್ಬಿಟ್ಟು ಹುಲಿ ಓಡಾಡ್ತಿದೆ ಬಸ್ ಸ್ಟ್ಯಾಂಡ್ ಮುಂದೆ ಅನ್ನೋದನ್ನ ಹಾಕಿದ್ರು. ಅದೆಲ್ಲ AI generated ಫೋಟೋಗಳು ಇರ್ತವೆ, ವಿಡಿಯೋಗಳು ಕೂಡ ಹರಿದಾಡ್ಸಿದ್ರು.
ವಿಡಿಯೋಗಳು ಕೂಡ ಸಾಕಷ್ಟು ಹರಿದಾಡ್ಸಿದ್ರು. ಅವನ್ನೆಲ್ಲ ಸ್ವಲ್ಪ ತಾವು ಯಾಕಂದ್ರೆ ಕಾಡಿನ ಪ್ರದೇಶದಲ್ಲಿ ಇರ್ತೀರ, ನಿಮ್ಗೆ ಆತಂಕ ಆಗ್ತದೆ ಅಂತದನ್ನ ನೋಡಿ ವಿಚಾರ ಮಾಡಿ ತಿಳ್ಕೊಂಡು ಆಮೇಲೆ ಆ ವಿಡಿಯೋಗಳು ಫೋಟೋಗಳನ್ನ ಶೇರ್ ಮಾಡಿ ಅಂತ ತಮ್ಮಲ್ಲಿ ನಾನು ಗೌರವಪೂರ್ವಕ ವಿನಂತಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ಇನ್ನು ಈ ಒಂದು.